ನಾನು 1000 ರುಪೀಸ್ ಅವ್ರಿಗೆ ಕೇಳಿದ್ದೆ, 2000 ಅವ್ರು ಪೇಮೆಂಟ್ ಮಾಡಿದ್ದಾರೆ. ಸೊ ಈ ರೀತಿ 1000 ಅಂದರೆ ಕೇಳಿದ್ದಷ್ಟು ಹಾಕಿದ್ರು ನನಗೆ ಖುಷಿ ಇತ್ತು. ಅವ್ರಿಗೆ 83 84,000 ಬರ್ತಿದೆ ಅನ್ನೋದು ನನಗೇನೂ ಇರಲಿಲ್ಲ. ನನಗೆ ಬೇಕಾಗಿರೋದು 1000 ರುಪೀಸ್. ನಾನು ಬೇಕು ಅಂದರೆ ನಾನು 30% ಕೊಡಿ, 40% ಕೊಡಿ, 50% ಕೊಡಿ ಡಿಮ್ಯಾಂಡ್ ಮಾಡ್ಬೋದಿತ್ತು. ಅವ್ರಿಗೇನಿದೆ ಹೇಳಿ, ಇಷ್ಟು ಅಮೌಂಟ್ ಬರ್ತಿದೆ ಅಂದರೆ ಹೋದರೆ ಹೋಯ್ತು, 6 ವರ್ಷ ಆಯಿತು ನಾನು ಪೇಮೆಂಟ್ ಬರ್ತಾ ಇಲ್ಲ, ಬಂದರೆ ಕೊಡೋಣ, ಬರಲಿಲ್ಲ ಅಂದರೆ ಬಿಡೋಣ ಅಂತ ಹೇಳಿ ಅವರು ಯೋಚನೆ ಮಾಡ್ಬೋದಿತ್ತು. 50% ನಾನು ಡಿಮ್ಯಾಂಡ್ ಮಾಡಿದ್ರು ಅವ್ರು ಕೊಡ್ಬೋದಿತ್ತಲ್ಲ. ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ನಾನು ಈ ರೀತಿ ವಿಡಿಯೋ ಮಾಡಲಿಕ್ಕೆ ಕಾರಣ ಏನು ಅಂದರೆ ನಿಮಗೂ ಒಂದು ಮೋಟಿವೇಶನ್ ಸಿಗಲಿ ಅನ್ನೋದಕ್ಕೆ ಮಾಡ್ತಿದ್ದೀನಿ. ನೀವು ತಮ್ಮನೇಲಿ ನೋಡಿಕೊಂಡು ನನ್ನ ಚಾನಲ್ ಮೇಲೆ ಬಂದಿರ್ಬೋದು. ಇದು ಸತ್ಯ ಸ್ನೇಹಿತರೆ. ಏನು ಪೇಮೆಂಟ್ ನಾನು ತೋರಿಸಿದ್ದೀನಿ ಇದು ಸತ್ಯ. ಅದ್ರ ಬಗ್ಗೆ ನಾನು ಡೀಟೇಲಾಗಿ ಕಾಲ್ ಮೇಲೆ ಅವರನ್ನು ಯಾರು ಪೇಮೆಂಟ್ ರಿಸೀವ್ ಮಾಡಿದ್ದಾರೆ, ಯಾರು ನನಗೆ ಗಿಫ್ಟ್ ಕೊಟ್ಟರು ಅವರನ್ನು ನಾನು ಮಾತಾಡಿಸ್ತೀನಿ, ಕಾಲ್ ಮೇಲೆ ತೊಗೊಳ್ತೀನಿ, ನೀವು ಕೇಳ್ಕೊಡಿ. Because ಇದರಿಂದ ನಿಮಗೂ ಏನಾದರೂ ಸಮಸ್ಯೆ ಇತ್ತು ಅಂದರೆ, ಏನಾದರೂ ಪ್ರಾಬ್ಲಮ್ ಇತ್ತು ಅಂದರೆ ಸರಿ ಮಾಡ್ಕೋಬೋದು. ಸೊ ನನ್ನ ಕಡೆಯಿಂದ ಏನೇನು ಸಾಧ್ಯ ಆಗುತ್ತೆ, ಏನೇನು ನಾನು ಮಾಡ್ತಿದ್ದೀನಿ ಅನ್ನೋದಕ್ಕೆ ಇದಕ್ಕೊಂದು ಸಾಕ್ಷಿ ಅಂತ ಈ ರೀತಿ ಎಲ್ಲ ವೀಡಿಯೋಸ್ ಮಾಡಿ ಹಾಕ್ತಾ ಇರ್ತೀನಿ. ಸೊ ಬನ್ನಿ ಅವ್ರ ಜೊತೆ ಒಂದು ಸ್ವಲ್ಪ ಮಾತಾಡೋಣ. ಈ ಪೇಮೆಂಟ್ ಬಗ್ಗೆ ನಾನು ಕ್ಲಿಯರಾಗಿ ಅವ್ರ ಜೊತೆ ಮಾತಾಡ್ಕೊಂಡು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ನಾನಿಲ್ಲಿ ಅವ್ರಿಗೆ ಕಾಲ್ ಮಾಡ್ತಿದ್ದೀನಿ, ಸ್ವಲ್ಪ ವೇಟ್ ಮಾಡಿ. ಹಲೋ.
Hello sir.
ಹಾಂ ಸರ್, ನಮಸ್ಕಾರ ಸರ್.
Hello sir, ನಮಸ್ಕಾರ ಸರ್.
ಸರ್, ನಾವು ಒಂದು ಸ್ವಲ್ಪ ಇಲ್ಲಿ ಆನ್ಲೈನ್ ಒಂದು ಸ್ವಲ್ಪ ಡಿಸ್ಕಸ್ ಮಾಡೋದಿದೆ. ಏನು ಅಂದರೆ, ಲಾಸ್ಟ್ ಟೈಮ್ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿದಿರಿ, ಯಾವುದಕ್ಕೆ ನನ್ನ ಕಾಂಟ್ಯಾಕ್ಟ್ ಮಾಡಿದಿರಿ, ಹೇಗೆ ಕಾಂಟ್ಯಾಕ್ಟ್ ಮಾಡಿದಿರಿ ಅನ್ನೋದ್ರ ಒಂದು ಸ್ವಲ್ಪ ಜನರ ಜೊತೆ ಮಾತಾಡಬೇಕಾಗಿದೆ, ಅವ್ರಿಗೆ ತಿಳಿಸ್ಬೇಕಾಗಿದೆ. ಸೊ ಹಾಂ, ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ಬೋದಾ ಸರ್?
ಓಕೆ ಸರ್, ಆಯ್ತು. ಹಾಂ ಸರ್, ಹೇಳ್ತೀನಿ ಸರ್.
ನನಗೆ ನೀವು ಲಾಸ್ಟ್ ಟೈಮ್ ಕಾಂಟ್ಯಾಕ್ಟ್ ಮಾಡಿದಿರಿ, ಯಾಕೆ ಕಾಂಟ್ಯಾಕ್ಟ್ ಮಾಡಿದಿರಿ ಸರ್?
ಹೌದು, ನಂದು 2019ರಲ್ಲಿ ನನ್ನ ಚಾನಲ್ ಇದೆ ಸರ್. ಅಂದರೆ ಕನ್ನಡ ಸ್ಯಾಂಡಲ್ವುಡ್ ಇನ್ಫಾರ್ಮೇಷನ್ನು ಮತ್ತು ನ್ಯೂಸ್ಗಳನ್ನೆಲ್ಲ ಹಾಕ್ಕೊಂಡು ಹೋಗ್ತಿದ್ದೆ.
ಓಕೆ.
ಬಟ್ ನನ್ನ ಕಾಪಿರೈಟ್ ಸ್ಟ್ರೈಕ್ ಬಂತು. ಕಾಪಿರೈಟ್ ಸ್ಟ್ರೈಕಿಂದ ಚಾನಲ್ ಡಿಲೀಟ್ ಆಯಿತು.
ಹಾಂ, ಓಕೆ.
ಬಟ್ ಪೇಮೆಂಟ್ ನನಗೆ ಅಪ್ಡೇಟ್ ಆಗಿತ್ತು ಆ್ಯಡ್ಸೆನ್ಸ್ನಲ್ಲಿ.
ಹಾಂ
ಹತ್ತತ್ರ $950 ಅಪ್ಡೇಟ್ ಆಗಿತ್ತು.
ಹಾಂ ಹಾಂ
ಆ ಟೈಮಲ್ಲಿ ನಾನು ಬಿಟ್ಬಿಟ್ಟೆ. ಆ ಚಾನಲ್ ಹೋಯ್ತಲ್ಲ, ಮೋಸ್ಟ್ಲಿ ನಂಗೆ ಪೇಮೆಂಟ್ ಬರೋಲ್ಲ ಅಂತ ನಾನು ಅದು ಅಲ್ಲಿಗೆ ಬಿಟ್ಬಿಟ್ಟೆ.
ಹ್ಞೂ
ನಾನೊಂದು ಆಮೇಲೆ ಸ್ವಲ್ಪ ವರ್ಷ, ಒಂದು 2 ವರ್ಷ ಆದ್ಮೇಲೆ ನಾನು ನೋಡಿದೆ, ಮತ್ತೆ ನನಗೆ ಆ್ಯಡ್ಸೆನ್ಸಲ್ಲಿ ಆ AdSense ಓಪನ್ ಮಾಡಿದ್ಮೇಲೆ ಆ AdSense ನನಗೆ ಅಪ್ಡೇಟ್ ಆಗಿತ್ತು, $950 ಇದೆ ಅಂತ.
ಹಾಂ ಹಾಂ
ಬಟ್ ನಾನು ಆ ಟೈಮಲ್ಲಿ ಅವರು ಗೂಗಲ್ AdSense ಕೂಡ ನಂಗೆ ಮೇಲ್ ಮಾಡಿದ್ರು, ಈ ಥರ ಹೋಲ್ಡಲ್ಲಿ ಇದೆ ನಿಮ್ಮ ಪೇಮೆಂಟು, ಅದನ್ನ ನೀವು ರಿಟರ್ನ್ ಮಾಡ್ಕೊಬೋದು ಅಂತ.
ಹಾಂ
ಅಂದರೆ ನೀವು ಆ AdSense ಎಲ್ಲ ಕ್ಲೋಸ್ ಮಾಡಿದರೆ ನಿಮಗೆ ಬರುತ್ತೆ ಅಂತ.
ಹಾಂ ಹಾಂ
ಬಟ್ ನಾನು ಆ ಟೈಮಲ್ಲಿ ನಾನು ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೊಂಡಿಲ್ಲ. ಬಟ್ ನಿಮ್ಮ ವೀಡಿಯೋಗಳು ನೋಡೋಕೆ ಶುರು ಮಾಡಿದೆ ಸರ್.
Yes sir.
ಅಂದರೆ ನೀವು ಒಂದು ವರ್ಷದಿಂದ ನಿಮ್ಮ ವಿಡಿಯೋನ ನೋಡೋಕೆ ಶುರು ಮಾಡಿದೆ.
ಓಕೆ.
ಆಮೇಲೆ ನೀವು ಗೈಡ್ ಎಲ್ಲ ಕೊಡ್ತಿದ್ರಿ, ಆಮೇಲೆ ಫೋನ್ ನಂಬರ್ ಎಲ್ಲ ಹಾಕಿದ್ರಿ. ಮೋಸ್ಟ್ಲಿ ಇವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ರೆ ಬರ್ಬೋದು ಅಂತ ನನಗೆ ಭರವಸೆ ಬಂತು.
ಸೊಲ್ಯೂಷನ್ಸ್. ಹಾಂ,
ಆಮೇಲೆ ನಿಮ್ಮ ಹತ್ರ ಫೋನ್ ಮಾಡಿದೆ ಸರ್, ಈ ಥರ ಆಗಿದೆ ಅಂತ. ನೀವು ಆಮೇಲೆ ಸ್ವಲ್ಪ ದಿನ ಬೇರೆ ಚಾನಲ್ಗೆ ಲಿಂಕ್ ಮಾಡ್ಬೋದು ಅಥವಾ ಬೇರೆ ಚಾನಲ್ ಲಿಂಕ್ ಮಾಡಿದ್ರೆ ಬರುತ್ತೆ, ಹೊಸ ಚಾನಲ್ ಕ್ರಿಯೇಟ್ ಮಾಡಿ ಕ್ರೈಟೀರಿಯಾ ಎಲ್ಲ ಕಂಪ್ಲೀಟ್ ಮಾಡಿದ್ರೆ ಬರುತ್ತೆ, ಅಥವಾ AdSense ಕ್ಲೋಸ್ ಮಾಡಿದ್ರೆ ಬರುತ್ತೆ ಅಂತ ಹೇಳಿದ್ರೆ.
ಎಸ್, ಹಾಂ.
ಬಟ್ ಇವಾಗ ಈಗ ಒಂದು ತಿಂಗ್
ಬಟ್ ಇದು ನಾನು ಹೇಳಿದ್ದೆ ನಿಮಗೆ, ನೀವು ನನ್ನ ಕಾಂಟ್ಯಾಕ್ಟ್ 6 ಮಂತ್ ಬ್ಯಾಕ್ ನನಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ದೀರಿ ಸರ್, ಈ ರೀತಿ ಇದೆ, ಒಂದು $983 ಇದೆ, ಅದು ಪೆಂಡಿಂಗ್ ಎಲ್ಲ ಇದೆ, ನನಗೆ ಸಿಗ್ತಾ ಇಲ್ಲ, 2019ರಿಂದ ನಾನು ವೇಟ್ ಮಾಡ್ತಿದ್ದೀನಿ, ಪೇಮೆಂಟ್ ಬರ್ತಾ ಇಲ್ಲ ಅಂತ.
ಹೌದೌದು ಸರ್,
ಬಟ್ ನಾನು ಅವಾಗ ಏನು ಸಜೆಸ್ಟ್ ಮಾಡಿದ್ದೆ ಅಂದರೆ, ಅಲ್ಲಿ ಆ ಆ್ಯಡ್ಸೆನ್ಸಲ್ಲಿ ಇನ್ಆ್ಯಕ್ಟಿವ್ ಇರೋದ್ರಿಂದ ನಿಮ್ಗೆ ಆ್ಯಡ್ಸೆನ್ಸಲ್ಲಿ ಅದು ಪೇಮೆಂಟ್ ಹೋಲ್ಡ್ ಆಗಿದೆ.
ಹೌದು ಸರ್,
Because ಅಲ್ಲಿ ಮೊದಲು ಒಂದು ಸ್ವಲ್ಪ ಅದು ಆಗಬೇಕಾಗಿತ್ತು, ಆಗಿರಲಿಲ್ಲ ಪೇಮೆಂಟು. ಆ್ಯಡ್ಸೆನ್ಸಲ್ಲಿ ಅಪ್ಡೇಟ್ ಆದಮೇಲೆ ಅದು ಪೇಮೆಂಟ್ ಬರಬೇಕಾಗಿತ್ತು ನಿಮ್ಮದು, ಏನೋ ಒಂದು ಕಾರಣಕ್ಕೆ ಅಲ್ಲಿ ಪೇಮೆಂಟ್ ಹೋಲ್ಡ್ ಆಗಿತ್ತು.
ಹೌದೌದು ಹೌದೌದು
ಇನ್ನು ಆ ಪೇಮೆಂಟ್ ತೊಗೋಬೇಕು ಅಂದರೆ ನಾವು ಬೇರೆ ಯಾವುದಾದ್ರೂ ಚಾನಲ್ ಕನೆಕ್ಟ್ ಮಾಡಿಕೊಂಡು ಒಂದು ಸ್ವಲ್ಪ ಬೇರೆ ಚಾನಲ್ ಮೇಲೆ ಆಗಿರುವಂಥ ಅರ್ನಿಂಗ್ ಆ AdSense ಬಂತು ಅಂದರೆ ಇಮಿಡಿಯೇಟ್ ಆ ಅರ್ನಿಂಗ್ ಆಗ್ತಿತ್ತು ಅಂದರೆ ರಿಲೀಸ್ ಆಗ್ತಿತ್ತು.
ಹೌದು
ಬಟ್ ಇಲ್ಲಿ ಏನು ಪ್ರಾಬ್ಲಮ್ ಆಯಿತು ಅಂದರೆ, ಲಾಸ್ಟ್ ಒಂದು ಅಪ್ಡೇಟ್ ಬಂತು ಸರ್, ಏನು ಅಂತ ಸರ್ಕ್ಯುಮೆನ್ಷನ್ ಪಾಲಿಸಿ ಅಂತ ಹೇಳಿ.
ಹೌದೌದು
ಈ ಪಾಲಿಸಿ ಮುಂಚೆನೂ ಇತ್ತು ಆ್ಯಕ್ಚುಲಿ, ಮುಂಚೆನೂ ಇದು ನಡೀತಾ ಇತ್ತು, ಬಟ್ ಅದಕ್ಕೆ ಅಷ್ಟು ಎಫೆಕ್ಟಿವ್ ಇರಲಿಲ್ಲ.
ಹಾಂ ಹೌದು ಹೌದು
ಇನ್ನು ಬೇರೆ ಚಾನಲ್ಸ್ ಎಲ್ಲ ನಾವು, ಸಾರಿ ಸ್ನೇಹಿತರೆ, ಡಿಸ್ಕನೆಕ್ಟ್ ಕಾಲ್ ಡ್ರಾಪ್ ಆಗಿದೆ, ಇನ್ನೊಮ್ಮೆ ಕಾಲ್ ಮಾಡ್ತೀನಿ. ಡಿಸ್ಕನೆಕ್ಟ್ ಆಯಿತು ಸರ್, ಕಾಲ್ ಡ್ರಾಪ್ ಆಯಿತು ಅನಿಸುತ್ತೆ.
ಹಲೋ ಸರ್. ಹೌದು, ಡಿಲೀಟ್. ಹೌದು ಸರ್,
ಹಾಂ, ಅದಕ್ಕೆ ಅಲ್ಲಿ ನಾವು ಕನೆಕ್ಟ್ ಮಾಡಲಿಕ್ಕೆ ಹೋದರೆ ಇನ್ನೊಂದು ಸಮಸ್ಯೆ ಏನಾಗ್ತಿತ್ತು ಅಂದರೆ, ನಮ್ಮ ಸರ್ಕ್ಯುಮೆನ್ಷನ್ ಪಾಲಿಸಿ ಬಂದು ಇರೋ ಚಾನಲು ಡಿಲೀಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವೇನು ಮಾಡ್ತೀವಿ ಅಂದರೆ ಅದು ಕ್ಲೋಸೇ ಮಾಡಿಬಿಟ್ಟಿವಿ.
ಹೌದು,
ಸೊ ಅದು ಪೇಮೆಂಟ್ ಬಂತಲ್ಲ ಸರ್ ಈಗ?
ಹಾಂ ಹೌದು ಸರ್, ಬಂದಿದೆ ಸರ್.
ಓಕೆ, ಎಷ್ಟು ಬಂತು ಅಂದರೆ ಹೇಳ್ಬೋದಾ?
ಹತ್ತತ್ರ. ಹೌದು ಸರ್, ಹತ್ತತ್ರ 86,000 ರೂಪಾಯಿ ಬಂದಿದೆ.
Yes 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 yes, okay.
ಹೌದು, ನಿಮ್ಮ ಕಡೆಯಿಂದ ಆಯ್ತು ಸರ್, ಅದು ನಿಮ್ಮ ಕಡೆಯಿಂದ ಆಯ್ತು ಸರ್.
<laughs> ಇಷ್ಟು ಅಮೌಂಟ್ ಪೆಂಡಿಂಗಲ್ಲಿತ್ತು.
ಅಂದ್ರೆ ನಾನು ವೆಯ್ಟ್ ಮಾಡಿದ್ದೆ ಆ ಟೈಮಲ್ಲಿ. ಡಾಲರ್ ರೇಟ್ ಕೂಡ 2019ರಲ್ಲಿ ನಾನು ಬಂದಿದ್ರೆ ನನಗೆ 70 ರೂಪಾಯಿ ಹತ್ತತ್ರ ಇತ್ತು ಅನ್ಸುತ್ತೆ ಆವಾಗ ಡಾಲರ್ ರೇಟ್.
ಹಾಂ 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 ಹಾಂ, ಒಂದು ಈಗ ಇಂಟ್ರೆಸ್ಟ್ ಜೊತೆನೇ ಬಂದಂಗೆ ಆಯಿತು.
ಇವಾಗ
ಈಗ ಹತ್ತತ್ರ ಒಂದು 18 ರೂಪಾಯಿ ಜಾಸ್ತಿ ಬಂದಂಗೆ ಆಯಿತು ನಿಮಗೆ.
ಹೌದು ಹೌದೌದು, ಒಂದು 16,000 ಏನೋ ಜಾಸ್ತಿ ಬಂದಂಗೆ ಆಗಿದೆ ಸರ್.
ಹೌದು, 18% ಅಂದರೆ ಒಂದು 5 ಮಂತ್ಸ್ಗೆ 18% ಇಂಟ್ರೆಸ್ಟ್ ಬಂದಂಗೂ ಆಯಿತು ನಿಮಗೆ. ಅಲ್ಲಿ 70,000 ಬರ್ತಾಯಿತ್ತು, ಈಗ 12,000 ಜಾಸ್ತಿ ಬಂತು. ವೇಟ್ ಮಾಡಿದ್ದಕ್ಕೂ ನಿಮಗೇನೂ ಲಾಸು ಆಗಿಲ್ಲ.
ಹೌದು ಹೌದು ಸರ್.
ಹಾಂ ಹಾಂ ಹಾಂ. ಸೊ ಈ ರೀತಿ ನಾನೊಂದು ಕಾಲ್ ರೆಕಾರ್ಡ್ ಮಾಡೋದಕ್ಕೆ ಏನು ಅಂದರೆ ಸರ್, ಒಂದು ಬಿಲೀವ್ ಅಂತ ಇರುತ್ತಲ್ಲ, ನೀವು ನನ್ನ ಪಾಸ್ವರ್ಡ್ ID password ಕೊಟ್ಟು ಎಷ್ಟು ದಿನ ಆಯ್ತು ಹೇಳಿ?
ಸರ್, ನಾನು ಅವಾಗಲೇ ಕ್ಯಾನ್ಸಲ್ ಮಾಡಿ 6 ತಿಂಗಳಿಂದನೇ ಕೊಟ್ಟಿದ್ದೀನಿ ನಾನು ನಿಮಗೆ.
ನೀವು ಇನ್ನೊಂದು 6 ತಿಂಗಳ ಹಿಂದೆ ಕೊಟ್ಟಿದ್ರಿ.
ಅವಾಗ
ಆಮೇಲೆ ನಾನು ಇದೆಲ್ಲ ಹೇಳಿದ್ದೆ, ಒಂದು ಕ್ರೈಟೀರಿಯಾ ಕಂಪ್ಲೀಟ್ ಮಾಡಿ ಚಾನಲ್ ಕೂಡ ಮಾಡಿದ ಮೇಲೆ ಮತ್ತೆ ನೀವು ನಾನು ಕಾಂಟ್ಯಾಕ್ಟ್ ಮಾಡಿ ಕೊಟ್ಟಿದ್ರಿ. ಬಟ್ ನೀವು ಕೊಟ್ಟ ಮೇಲೆ ಸರ್ ಬಂತಾ ಹೋಯ್ತಾ ಅಂತ ಮತ್ತೊಮ್ಮೆ ಮತ್ತೊಮ್ಮೆ ಕೇಳೋದಾಗಲಿ, ಏನಾಯಿತು ಅಂತ ಕೇಳೋದಾಗಲಿ ಯಾವತ್ತೂ ಮಾಡಿರಲಿಲ್ಲ.
ಹೌದೌದು ಸರ್.
ಯಾಕೆ ಅಂತ ಗೊತ್ತಾಗಲಿಲ್ಲ.
ಇಲ್ಲ ಇಲ್ಲ, ನಿಮ್ ನಂಬಿಕೆ ಸರ್.
<laughs>
ಅಂದ್ರೆ ನೀವು ಅಷ್ಟು ಫೇಸ್ ಕ್ಯಾಮ್ ಮಾಡ್ತೀರಾ, ನೀವು ಯೂಟ್ಯೂಬ್ದಲ್ಲಿ ಕುತ್ಕೊಂಡು ಫೇಸ್ ಕ್ಯಾಮ್ ಮಾಡ್ತೀರಾ ಅಂದ್ರೆ ಅದೇ ಅಲ್ವಾ ನಂಬಿಕೆ. ಅಂದ್ರೆ ನಿಮ್ ಫೇಸ್ ವ್ಯಾಲ್ಯೂ ಯಾವತ್ತೂ ಕೂಡ ಕಳ್ಕೊಂಬಾರ್ದು, ಅಂದ್ರೆ ಕಳ್ಕೊಳಕ್ ಇಷ್ಟ ಪಡಲ್ಲ ಯಾರು.
ಹಾಂ, ಎಸ್ ಎಸ್. ನೀವು ನಾನು ಕೊಟ್ಟಿರೋದು ಎಷ್ಟು ಹೇಳಿ?
ಸರ್, ನಾನು ನಿಮಗೆ ಫಸ್ಟಿಗೆ ಅಡ್ವಾನ್ಸ್ ಅಂತ 500 ಹಾಕಿದ್ದೆ, ಆಮೇಲೆ ಈಗ 1500 ಹಾಕಿದ್ದೀನಿ ಸರ್.
ಎಸ್, ಬಟ್ ನಾನು ಕೇಳಿದ್ದೆಷ್ಟು ನಿಮಗೆ?
ನನಗೆ ಕೇಳಿದ್ದು 1000 ಏನೋ ಕೇಳಿದ್ರಿ ಸರ್ ನೀವು.
<laughs> ಸೊ ನಾನು ಲಿಮಿಟೆಡ್ ಕೊಟ್ಟಿದ್ದೆ, ಬಟ್ ಅಮೌಂಟ್ ಜಾಸ್ತಿ ಬಂದಮೇಲೆ ನೀವೇ ನನಗೊಂದು ಸ್ವಲ್ಪ 1,000 ರೂಪಾಯಿ ಜಾಸ್ತಿ ಹಾಕಿದ್ರಿ. ಬಟ್ ನೋಡಿ, ನಾನು ನಿಮ್ಮ ಹತ್ರ ತೊಗೊಂಡಿರೋ ಪೇಮೆಂಟ್ ಜಾಸ್ತಿನಾ ಅಥವಾ ನಿಮ್ಮ ಪೇಮೆಂಟ್ ಬಂದಿರೋದು ಜಾಸ್ತಿ ಹೇಳಿ?
ಇಲ್ಲ ಸರ್, ನೀವು ಅಂದ್ರೆ ನೀವು ಕೆಲಸ ಮಾಡಿದ್ದೀರಾ ಅಂದ್ರೆ ಅವತ್ತೊಂದಿನ ಕುತ್ಕೊಂಡೆಲ್ಲ ಮಾತಾಡಿದ್ದೀರಾ ಅವ್ರ ಹತ್ರ ಎಲ್ಲ, ಅಂದ್ರೆ ಪರ್ಫೆಕ್ಟ್ ಆಗಿ ಕೆಲಸ ಮಾಡ್ಕೊಟ್ಟಿದ್ದೀರಾ ಸರ್ ನನಗೆ.
ಹಾಂ ಹಾಂ ಹಾಂ. ಸೊ ಪೇಮೆಂಟು ಬಂತು, ರಿಸೀವ್ ಆಯಿತು, ತುಂಬ ಖುಷಿ ಆಯಿತು ಸರ್.
ಹೌದು
ಆಮೇಲೆ ನಾನು ಇಲ್ಲೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹೌದು,
ಏನು ಅಂದರೆ, ನಾನು ಒಂದು 500 ಅಮೌಂಟ್ ನಿಮ್ಮ ಹತ್ರ ಅಡ್ವಾನ್ಸಾಗಿ ತೊಗೊಂಡಿದ್ದೆ.
ಹಾಂ ಸರ್, ಹೌದು,
ತೊಗೊಂಡ್ಮೇಲೆ ನಿಮ್ಮ ಪೇಮೆಂಟ್ ಬಂತು. ನಾನು ಏನೋ ಕೆಲಸ ಮಾಡಿರ್ಬೋದು, ಇಲ್ಲ ಅಂತಲ್ಲ. ಬಟ್ ಇಲ್ಲಿ ಇನ್ನೊಂದು ವಿಷಯ ನನಗೂ ಒಂದು ಸಂತೋಷ ಸಿಕ್ಕಿರೋದು ಏನು ಅಂದರೆ, ನಿಮ್ಮ ಪೇಮೆಂಟ್ ಬಂದಿದೆ ಅನ್ನೋ ಖುಷಿಗೆ ನೀವೇ ನನಗೆ ಒಂದು ಸ್ವಲ್ಪ ಮೆಸೇಜ್ ಹಾಕಿ, ಪೇಮೆಂಟ್ ಹಾಕಿ ಆಮೇಲೆ ಮೆಸೇಜ್ ಹಾಕಿದ್ದೀರಾ.
ಹಾಂ ಸರ್, ಹಾಂ
ಸೊ ಇದು ಒಂದು ನನಗೆ ಒಂದು ತುಂಬ ಖುಷಿ ಕೊಟ್ಟಿರೋ ವಿಚಾರ.
ಹೌದು
ಯಾಕಂದರೆ ನಾನು ಹೌದಪ್ಪ ಈ ರೀತಿ ಕೆಲಸ ಮಾಡ್ತಿದ್ದೀನಿ, ಜನ ಅಂದರೆ ನಂಬಿಕೆಯಿಂದ ನಾವು ಮಾಡಿ ಕೊಟ್ಟಿದ್ಮೇಲೆ ನೀವು ಕೊಟ್ಟು ಆಮೇಲೆ ಕಾಲ್ ಮಾಡಿ, ಸೊ ಇದೊಂದು <laughs> ಒಂದೇನೋ ಖುಷಿ ಅಲ್ಲ ಸರ್.
ಹೌದೌದು ಸರ್. ಅಂದ್ರೆ ನಾವು ನೋಡ್ಬೇಕಲ್ಲ, ಈಗ ನಾವು ಕೆಲಸ ಮಾಡಿಸ್ಕೊಂಡರು ಕೂಡ ಅವರು ಎಷ್ಟು ಪರ್ಫೆಕ್ಟ್ ಆಗಿ ಮಾಡ್ಕೊಟ್ಟಿದ್ದಾರೆ ಅಂದ್ರೆ ನಾವು ಅವರಿಗೆ ನಮ್ ಕಡೆಯಿಂದನೂ ಒಳ್ಳೆದೇನಾದ್ರು ಪ್ರತಿಕ್ರಿಯೆ ಇರ್ಬೇಕಲ್ಲ ಸರ್, ಒಳ್ಳೆ ರೀತಿಯಿಂದ.
ಎಸ್ ಎಸ್. ಸೊ ನಾವು ಎಕ್ಸೆಪ್ಟ್ ಮಾಡೋದೇನು ತಪ್ಪು ಅಂತೀರಾ ಹೇಳಿ ಒಂದು ಸ್ವಲ್ಪ ಏನೋ ಇಲ್ಲಿ?
ಇಲ್ಲ ಇಲ್ಲ ಸರ್, ಖಂಡಿತ ಇಲ್ಲ ಸರ್, ಆ ತರ ಇಲ್ಲ ಸರ್.
ಹಾಂ.
ನೀವು ಕೆಲಸ ಮಾಡ್ತೀರಾ, ಕೆಲಸ ಮಾಡ್ಕೊಡ್ತೀರಾ, ಆ ತರ ಏನಿಲ್ಲ.
ಸೊ ನೈಟು ನಾನು ಮೆಸೇಜ್ಗೆ ರಿಪ್ಲೈ ಮಾಡ್ತಾ ಇರ್ತೀನಿ, ಅವ್ರಿಗೆ ಅವ್ರ ಜೊತೆನೂ ಮಾತಾಡಿ, ಈ ಟೀಮ್ ಜೊತೆ ಮಾತಾಡಬೇಕು. ಸೊ ಈ ರೀತಿ ಆಗಿದೆ, ಈ ರೀತಿ ಆಗಿದೆ, ಇದೆಲ್ಲ ಒಂದು ಸ್ವಲ್ಪ ಸರಿ ಆಗಬೇಕು, ಹೆಂಗೆ ಮಾಡಬೇಕು, ಏನು ಮಾಡಬೇಕು, ಇದೆಲ್ಲ ನಾವು ಮಾತಾಡಬೇಕಲ್ಲ ಸರ್. ಸೊ ನನಗೂ ಒಂದು ಸ್ವಲ್ಪ ಏನಾದರೂ ಸಿಕ್ತಿತ್ತು ಅಂದರೆ ನಾನು ಕಂಟಿನ್ಯೂ ಮಾಡ್ಬೋದು.
ಹೌದೌದು ಸರ್.
ಸೊ ಫ್ರೀ ಅಂದರೆ ಏನು ಇಲ್ಲಿ ಕೆಲಸ ಅಂದರೆ ಒಂದೇ ಅಂದ್ಕೊಂಡ್ಬಿಟ್ಟಿದ್ದಾರೆ ಜನ, ಫ್ರೀ ಮಾಡಿ ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ. ಸುಮ್ಮನೆ ಏನೋ ಒಂದು ಚಾನಲ್ ಕ್ರಿಯೇಟ್ ಮಾಡಿ ಆಯಿತು, ಇದರಲ್ಲಿ ಏನೂ ಇಲ್ಲ, ಸುಮ್ಮನೆ ಈಗ ಪೇಮೆಂಟ್ ತೊಗೊಳ್ತಿದ್ದಾರೆ ಅನ್ನೋ ರೀತಿಗೆ ಜನ ಮಾತಾಡ್ತಾರೆ.
ಅಂದ್ರೆ ಅವ್ರದ್ದು ಮೈಂಡ್ ಸೆಟ್ ಆ ತರ ಇರುತ್ತೆ ಸರ್. ಅವ್ರಿಗೆ ಎಲ್ಲದು ಫ್ರೀಯಾಗಿ ಸಿಗ್ಬೇಕು ಅಂತ ಇರುತ್ತೆ.
ಹಾಂ
ಅಂತರಿಗೆ ಏನು ಮಾಡಕ್ಕಾಗಲ್ಲ ಸರ್. ಅಂದ್ರೆ ಅವ್ರಿಗೆ ವ್ಯಾಲ್ಯೂಸ್ ಗೊತ್ತಿರಲ್ಲ, ಅಂದ್ರೆ ಅವ್ರ ಕೆಲಸ ಎಷ್ಟು ಪರ್ಫೆಕ್ಟ್ ಮಾಡ್ಕೊಡ್ತಾರೆ, ನಾವು ಹಾಕ್ಬೇಕು ಅನ್ನೋದು ಗೊತ್ತಿರಲ್ಲ ಸರ್.
ಹಾಂ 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 ಹಾಂ
ಅಂತರಿಗೆ ಏನು ಮಾಡಕ್ಕಾಗಲ್ಲ.
ಓಕೆ ಓಕೆ ಸರ್. ಇನ್ನೊಂದು ಕೇಳ್ಬೋದಾ ಸರ್, ಏನಾದರೂ ನಿಮ್ಮ ಚಾನಲ್ ಬಗ್ಗೆ ಹೇಳಲಿಕ್ಕೆ ಆಗುತ್ತಾ? ಡಿಸ್ಕ್ಲೋಸ್ ಮಾಡ್ತೀನಿ ಅಂದರೆ ಮಾಡ್ಬೋದು, ಇಲ್ಲಾಂದರೆ ಇಲ್ಲ.
ಅಂದ್ರೆ ಸರ್, ಅಂದ್ರೆ ಹಳೆ ಚಾನಲ್ ಮಾಡ್ತಿದ್ದೆ, ಬಟ್ ನಾನೀಗ ವೆಬ್ಸೈಟು ಈ ತರ ಮಾಡ್ತಿದ್ದೀನಿ ಸರ್.
ಹಾಂ ಹಾಂ
ನನಗೆ ಇದರಿಂದ ಅರ್ನಿಂಗ್ ಆಗ್ತಿದೆ.
ಹಾಂ
ಹಳೆ ಚಾನಲ್ ಇತ್ತು ಸರ್, ಅಂದ್ರೆ ಅದು ನ್ಯೂಸ್ ಟೈಪು ಈ ತರ ಸೀರಿಯಲ್ ಈ ತರದಲ್ಲಿ ಮಾಡ್ತಿದ್ದೆ.
ಎಸ್ ಕಂಟೆಂಟ್. ಹಾಂ ಹಾಂ
ಬಟ್ ಇವಾಗ ಬೇರೆ ತರ ಕಂಟೆಂಟ್ ಮಾಡ್ತಿದ್ದೀನಿ ಸರ್. ಅಂದ್ರೆ ನ್ಯೂಸ್ ಟೈಪೇ ಬೇರೆ ತರ ಮಾಡ್ತೀನಿ ಸರ್.
ಓಕೆ. ಹಾಂ ಓಕೆ ಓಕೆ. ಈಗ ಅದು ಬೇರೆದು ಆ್ಯಡ್ಸನ್ಸು ಬೇರೆದು ಇದೆಲ್ಲ ಕನೆಕ್ಟ್ ಮಾಡ್ಕೊಂಡು ಕೆಲಸ ಮಾಡ್ತಿದ್ದೀರಾ ಅದು?
ಹೌದೌದು ಸರ್, ಮಾಡ್ತಿದ್ದೀನಿ sir.
Okay okay sir, okay, thank you so much. ನನ್ನ ಜೊತೆ ಮಾತಾಡಿ ಒಂದು ಸ್ವಲ್ಪ Information ಕೊಟ್ಟಿದ್ದೀನಿ sir.
ನಿಮಗೂ thank you sir. Okay sir, okay sir, thank you.
ಹೆಂಗೆ ಏನಾದರೂ ಇತ್ತು, ನಿಮ್ಮ ಕಾಂಟ್ಯಾಕ್ಟಲ್ಲಿ ಯಾರಾದರೂ ಇದ್ದರು, ಸೊ ಅವ್ರಿಗೇನಾದರೂ ಸಮಸ್ಯೆ ಆಗ್ತಿತ್ತು, ನನ್ನ ಬಗ್ಗೆ ಒಂದು ಸ್ವಲ್ಪ ರೆಫರ್ ಮಾಡಿ, because ಅವರಿಗೂ ನೀಡ್ಸ್ ಇರುತ್ತೆ.
ಹಾಂ, ಖಂಡಿತ ಖಂಡಿತ.
ತುಂಬ ಜನರಿಗೆ ಈ ರೀತಿ ಸಮಸ್ಯೆ ಇದೆ, ನಾನು ನೋಡಿದ್ದೀನಿ ಹಲವಾರು ಜನ.
ಹೌದೌದು.
ಈಗ ಹಿಂದೆಲ್ಲ ನಾನು ಮಾಡಿಕೊಟ್ಟಿದ್ದೆ ಈ ರೀತಿ, ಬಟ್ ಈ ರೀತಿ ನಾನು ಯಾವುದೂ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿರಲಿಲ್ಲ.
ಹಾಂ
ನನಗೆ ಆವಾಗ ಅಷ್ಟು ಇದು ಮಾಡಬೇಕು ಅನ್ನೋದು, ಅಂದರೆ ಪಬ್ಲಿಸಿಟಿ ತೊಗೋಬೇಕು ಅನ್ನೋದು ಅಷ್ಟು ಇದು ಇರಲಿಲ್ಲ.
ಹಾಂ ಹಾಂ
ಸೊ ಯಾಕೆ ಈ ರೀತಿ ಎಲ್ಲ ಮಾಡಬೇಕು ಅನ್ನೋದು.
ಹೌದೌದು
ನಾವು ಈ ರೀತಿ ಮಾಡಿದ್ರೇ ಬೇಗ ಜನರಿಗೆ ರೀಚ್ ಆಗ್ತೀವಿ ಸರ್, ಇಲ್ಲಾಂದರೆ ರೀಚ್ ಆಗಲ್ಲ. ಯಾಕಂದರೆ ಸಮಸ್ಯೆ ಇದ್ದವರಿಗೆ ನಾವು ರೀಚ್ ಆಗಬೇಕು ಅಂದರೆ ಈ ರೀತಿ ರಿವ್ಯೂಸ್ ಬೇಕು.
ಹೌದು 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 ಸರ್, ಬೇಕು ಬೇಕು ಸರ್.
ಹಾಂ, ಅಂದಾಗಲೇ.
ಯಾಕೆಂದ್ರೆ ನಿಮ್ ನಂಬಿಕೆ ಬರ್ಬೇಕಾ ಸರ್. ಅಂದ್ರೆ ನೀವು ನಂಬಿಕೆ ಇದ್ದೀರಾ, ನೀವು ಅಂದ್ರೆ ನೀವು ಜೆನ್ಯೂನ್ ಪರ್ಸನ್ ಆಗಿದ್ದೀರಾ, ಬಟ್ ಜನಕ್ಕೆ ಇನ್ನೂ ಕೇಳ್ತಾರಲ್ವಾ ಸರ್.
ಹಾಂ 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 ಟ್ರಸ್ಟ್ ಮಾಡ್ಬೇಕು. ಹಾಂ, ಈಗ ನೋಡಿ, ನಿಯರೆಸ್ಟ್ 1 ಲಕ್ಷ ರೂಪಾಯಿ ಇದೆ ನಿಮ್ಮದು.
ಹೌದು
ಒಂದು 80,000, ಅಬೌಟ್ 80,000 ಇದೆ ನಿಮಗೆ ಪೇಮೆಂಟ್ ಬಂದಿರೋದು. ಇಷ್ಟು ಪೇಮೆಂಟ್ ನಾವು ಇದು ಮಾಡಿ ಕೊಡ್ತೀವಿ ಅಂತಂದರೆ ಇದಕ್ಕೆ ಟ್ರಸ್ಟ್ ಜನರಲ್ಲಿ ಬರಲೇಬೇಕು.
ಹೌದೌದು ಸರ್.
ಇಲ್ಲಾಂದರೆ ಇದಕ್ಕಿಂತ ಜಾಸ್ತಿ ಏನಿದೆ ಹೇಳಿ?
ಹೌದು ಹೌದು ಸರ್. ಈಗ ಹೌದು ಸರ್, ಈಗ ಎಲ್ಲಾದ್ರೂ ನೀವೆಲ್ಲಾದ್ರೂ ಆಸೆ ಪಟ್ಟಿದ್ರೆ ಜಸ್ಟ್ ನಿಮ್ಮ ಅಕೌಂಟ್ ನಂಬರ್ ಆಡ್ ಮಾಡಿದ್ರೆ ಸಾಕಿತ್ತು, ಪೇಮೆಂಟ್ ಅಲ್ಲಿ ನಿಮ್ ಬರ್ತಿತ್ತು.
ಹಾಂ, ಜಸ್ಟ್ ನೀವು ನೋಡಿ, 6 ತಿಂಗಳಿಂದ ನೀವು ಮಾಡ್ತಿದ್ದೀರಾ. ನಾವು ಏನಾದರೂ ಚೇಂಜಸ್ ಮಾಡಿ ಒಂದು ಸ್ವಲ್ಪ ಅಕೌಂಟ್ ನಂಬರ್ ಚೇಂಜ್ ಮಾಡಿ ಇಮಿಡಿಯೇಟ್ ಪೇಮೆಂಟ್ ಬರೋದು ನಮ್ಗೆ ಗೊತ್ತಿರುತ್ತೆ ಯಾವಾಗ ಬರುತ್ತೆ ಅನ್ನೋದು.
ಹೌದು ಹೌದು ಸರ್, ನಿಮಗೆ ಬರ್ತಿತ್ತು ಸರ್ ಅದು.
ಸ್ವಲ್ಪ ಚೇಂಜ್ ಮಾಡ್ಕೊಂಡ್ಬಿಟ್ರೆ ಸಾಕು. ನೀವು ನಂಬಿದ್ದೀರಾ ಅಂದಮೇಲೆ ನೀವು ನೋಡಲ್ಲ ಅಲ್ಲಿ ಏನು ಚೇಂಜಸ್ ಮಾಡ್ತಿದ್ದಾರೆ, ಏನಾದರೂ ಮಾಡ್ತಿದ್ದೀರಾ, ಅದು ಇದು ಅಂತ ಏನೂ ನೋಡಲ್ಲ. ಆವಾಗ ನಾವು ಫಟ್ ಅಂತ ಚೇಂಜ್ ಮಾಡಿ ಪೇಮೆಂಟ್ ತೊಗೊಂಡ್ಬಿಟ್ರೆ ಏನಾಗುತ್ತೆ ಹೇಳಿ?
ಏನು ನೋಡಿಲ್ಲ ಸರ್. ಹೌದು ಸರ್, ಅದಕ್ಕೆ ಸರ್ ನಂಬಿಕೆ ಅನ್ನೋದು ಬೇಕು ಸರ್.
ಸೊ ನನಗೇನಿದೆ ಅಂದರೆ, ನೀವು ಕೊಡೋ ದುಡ್ಡು ತುಂಬ ಮುಖ್ಯ ಸರ್. ನನಗೆ ನಿಮ್ಮದು ಬೇಕಾಗಿಲ್ಲ, ನೀವು ಕೊಡೋದು ಬೇಕಾಗಿಲ್ಲ. ಆಮೇಲೆ ನಾನು ಒಂದು ಸ್ವಲ್ಪ ಈ ರೀತಿ ಕೆಲಸ ಮಾಡ್ತಿದ್ದೀನಿ ಅಂದರೆ, ನಾನು ಅಲ್ಲಿ ಬರ್ತಿದ್ದೀನಿ, ನೀವೆಲ್ಲೋ ಇದ್ದೀರಾ, ಆ ಜಾಗಕ್ಕೆ ನಾನು ಬರ್ತಿದ್ದೀನಿ ಅಂದರೆ ನೀವು ಎಷ್ಟು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀರಾ, ಬರ್ತೀರಾ, ಭೇಟಿ ಆಗ್ತೀರಾ. ಸೊ ಇದು ತುಂಬ ಇಂಪಾರ್ಟೆಂಟ್ ಅಲ್ಲ ಸರ್. ಇದು ಲಾಂಗ್ ಟೈಮ್ವರೆಗೂ ನಾವು ಮಾಡುವಂಥದ್ದು.
ಹೌದೌದು ಹೌದು ಸರ್, ಹೌದು sir.
Okay sir, okay, thank you so much ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟು ನನ್ನ ಜೊತೆ ಮಾತಾಡಿದ್ದಕ್ಕೆ.
Okay sir, ನಿಮಗೂ thank you sir.
Thank you so much sir. Okay okay okay.
Okay okay sir, okay.
ಸೊ ಸ್ನೇಹಿತರೆ, ನಾನು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ ನೀವು. ಇವ್ರಿಗೆ ಬರುವಂಥ ಪೇಮೆಂಟ್ ಎಷ್ಟು ಇತ್ತು ಅಂದರೆ $983 ಇತ್ತು. 2019ರಿಂದ ಇವ್ರು ಕೆಲಸ ಮಾಡ್ತಿದ್ದಾರೆ. 2019ರಲ್ಲೇ ಈ AdSense ಇವ್ರಿಗೆ ಇಶ್ಯೂ ಆಗಿತ್ತು. ಚಾನಲ್ ಪ್ರಾಬ್ಲಮ್ ಆಗಿ ಚಾನಲ್ ಡಿಲೀಟ್ ಆಗಿತ್ತು. ಚಾನಲ್ ಡಿಲೀಟ್ ಆದಮೇಲೆ ಪೇಮೆಂಟ್ ಪೆಂಡಿಂಗಲ್ಲೇ ಇತ್ತು. ಸೊ ಅಲ್ಲಿಂದ ಹಿಡ್ಕೊಂಡು 2025, 6 ವರ್ಷ ಆಯಿತು, ಪೇಮೆಂಟ್ ಸಿಕ್ಕಿರಲಿಲ್ಲ. ಸೊ ಮೊನ್ನೆ ನಾನು ಮೊದಲೇ ಇವರು ಕಾಂಟ್ಯಾಕ್ಟ್ ಮಾಡಿದರು, ಬಟ್ ಒಂದು ಸ್ವಲ್ಪ ಅವರಿಗೆ ಸಜೆಸ್ಟ್ ಮಾಡಿದ್ದೆ, ಅಲ್ಲಿ ಆಗಲಿಲ್ಲ. ಈಗ ಸರ್ಕ್ಯುಮೆನ್ಷನ್ ಪಾಲಿಸಿಯಿಂದಾಗಿ ಇವ್ರ ಚಾನಲ್ಗೆ ಪ್ರಾಬ್ಲಮ್ ಆಗ್ಬೋದು ಅಂತ ನಾನು ಬೇರೆ ರೀತಿಯಿಂದ ಅವರಿಗೆ ಪೇಮೆಂಟ್ ರಿಲೀಸ್ ಮಾಡಿಸಿ ಕೊಟ್ಟಿದ್ದೀನಿ. ಸೊ ಇದು ನಾವು ಮಾಡಬೇಕಾಗಿರೋದು. ಸೊ ಈ ರೀತಿ ಏನಾದರೂ ನಿಮಗೂ ಸಮಸ್ಯೆ ಇತ್ತು ಆ್ಯಡ್ಸೆನ್ಸಲ್ಲಿ, ಏನೇ ಸಮಸ್ಯೆ ಇರಲಿ, ಪೆಂಡಿಂಗ್ ಇದೆ ಪೇಮೆಂಟು, ಏನು ಮಾಡಬೇಕು, ಬರ್ತಾ ಇಲ್ಲ, ಚಾನಲ್ ಇಲ್ಲ, ಆದರೂ ಪೇಮೆಂಟ್ ಇದೆ ಅಂದರೆ ನೀವು ಕಾಂಟ್ಯಾಕ್ಟ್ ಮಾಡಿ, ಆ ಪೇಮೆಂಟ್ ಸಿಗುತ್ತೆ, ನಾವು ಪೇಮೆಂಟ್ ತೊಗೋಬೋದು. ಸೊ ನಂಬಿಕೆ ಅನ್ನೋದು ಬಹುಮುಖ್ಯ ಸ್ನೇಹಿತರೆ. 6 ತಿಂಗಳಿಂದ ಇವರು ನನ್ನ ಕಾಂಟ್ಯಾಕ್ಟಲ್ಲಿದ್ದಾರೆ. ಚಾನಲ್ Gmail ID password ಕೊಟ್ಟು ಮರ್ತು ಹೋಗೋ ರೀತಿ ಅವರಿದ್ದರು. 6 ತಿಂಗಳಿಂದ ಇವರು ಸಜೆಷನ್ ಕೊಟ್ಟಿದ್ದೆ, ಬಟ್ ಲಾಗಿನ್ ID password ಇತ್ತು, ನಾನು ಚೇಂಜ್ ಮಾಡ್ಕೋಬೋದಾಗಿತ್ತು. ಬಟ್ ಇಲ್ಲಿ ಯಾವುದೂ ಆ ರೀತಿ ಮೋಸ ಅನ್ನೋದು ಇಲ್ಲ ಸ್ನೇಹಿತರೆ. ನನಗದು ಬೇಕಾಗಿಲ್ಲ. ನಿಮ್ಮ ಕಾಂಟ್ಯಾಕ್ಟಲ್ಲಿ ನಾನಿರಬೇಕು, ಯಾವತ್ತೂ ನಿಮ್ಮ ಜೊತೆ ನಾನಿರಬೇಕು. ನೀವು ಕೊಡೋ ಅಮೌಂಟ್ ಮೇಲೆ ನಾನು ಆಸೆ ಪಡ್ತಿದ್ದೀನಿ. ನಾನು ಬೇರೆ ನೀವು ಮಾಡ್ತಿರೋ ಅರ್ನಿಂಗ್ ಆಗಲಿ, ನಿಮ್ಮ ಎಫರ್ಟ್ಸ್ ಮೇಲೆ ನನ್ನ ಕಣ್ಣಿಲ್ಲ ಸ್ನೇಹಿತರೆ. ನಾನು ಕ್ಲಿಯರಾಗಿ ನಿಮ್ಮಿಂದ ಕೇಳಿ ಪಡಿದ್ದೀನಿ, ನೀವು ಕೊಟ್ಟಿರೋದು ನನಗೆ ಅಷ್ಟೇ ಸಾಕು. ಅದ್ರ ಜೊತೆಗೆ ಬಂದ ಮೇಲೆ ನಿಮ್ಮಲ್ಲಿರುವಂಥ ಖುಷಿ, ನೀವು ಆವಾಗ ಒಂದು ಮಾತು ಅಂದ್ಬಿಡ್ತೀರ, ಸೊ ಇವ್ರು ಮಾಡಿಕೊಟ್ರಲ್ಲಪ್ಪ ಒಳ್ಳೇದಾಯಿತು ಅನ್ನೋದು ನಿಮ್ಮ ಭಾವನೆ, ನಿಮ್ಮ ಪ್ರೀತಿ ಅಲ್ಲಿಂದ ಬಂದ್ಬಿಡುತ್ತೆ. ಸೊ ಅದರಿಂದ ನನಗೆ ಬೆನಿಫಿಟ್ ಇದೆ. ಅದರಿಂದ ನಾನು ನನ್ನ ಫ್ಯಾಮಿಲಿಗೆ, ನನಗೆ, ಅದರಿಂದ ನಿಮ್ಮಿಂದ ನನಗೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಅಲ್ಲಿ ದೇವ್ರ ಪ್ರಾರ್ಥನೆಯೂ ಇರುತ್ತೆ. ಸೊ ಹಂಗಾಗಿ ನಾನು ಬೆಳಿತೀನಿ, ನಂದು ಕೆಲಸ ಕರೆಕ್ಟ್ ಆಗ್ತಾ ಹೋಗುತ್ತೆ, ನಿಮ್ಮದು ಕೆಲಸ ಆಗುತ್ತೆ. ಸೊ ಏನಾದರೂ ಸಮಸ್ಯೆ ಇತ್ತು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಪೇಮೆಂಟ್ಸ್ ಬಗ್ಗೆ ಆ್ಯಡ್ಸೆನ್ಸ್ನಲ್ಲಿ ಆಗಲಿ, ಯೂಟ್ಯೂಬಲ್ಲಾಗಲಿ ಏನಾದರೂ ಆಗಿ ಸಮಸ್ಯೆ ಆಗಿತ್ತು ಅಂದರೆ ಕಾಂಟ್ಯಾಕ್ಟ್ ಮಾಡಿ, ಧೈರ್ಯವಾಗಿ ಕಾಂಟ್ಯಾಕ್ಟ್ ಮಾಡಿ, ನಾನು ಸರಿ ಮಾಡಿಕೊಡ್ತೀನಿ. 100% ಸರಿ ಆಗುತ್ತೆ. 80,000 ನನಗೆ ನೀವು ಕ್ಯಾಲ್ಕುಲೇಷನ್ ಮಾಡಿ, $983 ಇದೆ. ನಾನು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ ನೀವು. $983 ಇದೆ. ಸೊ ಅದನ್ನು 88 ಅಥವಾ 85ಗೆ ನೀವು ಕ್ಯಾಲ್ಕುಲೇಷನ್ ಮಾಡಿ ನೋಡಿ, ನಿಯರೆಸ್ಟ್ 82-3 ಸಾವಿರ ರೂಪಾಯಿ ಆಗುತ್ತೆ, 83,000 ರೂಪಾಯಿ ಸ್ನೇಹಿತರೆ. ಸೊ ಈ ರೀತಿ ನಾವು ಒಂದು ಫೇತ್ ಇಟ್ಟುಕೊಂಡು ಒಂದು ವಿಶ್ವಾಸದಿಂದ ಕೆಲಸ ಮಾಡಿಕೊಡ್ತಾ ಇದ್ದೀನಿ. ತುಂಬ ದಿನದಿಂದ ಮಾಡ್ತಿದ್ದೀನಿ. ಸೊ ಮುಂದೆನೂ ಮಾಡ್ತಾ ಇರ್ತೀನಿ. ಬಟ್ ಫ್ರೀ ಅನ್ನೋದು ದಯವಿಟ್ಟು ತಲೆಯಿಂದ ತೆಗೆದಾಕಿ, ಫ್ರೀ ಮಾಡಿಕೊಡೋಕ್ಕಾಗಲ್ಲ. ಇದು ಕೆಲಸ ಅನ್ನೋದು ಇರುತ್ತೆ. ಇಲ್ಲಿ ತುಂಬ ಬೇರೆ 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 ರೀತಿಯಿಂದ, ಇದು ಒಂದೇ ಅಲ್ಲ, ಯೂಟ್ಯೂಬಲ್ಲಿ ಇದೇ ರೀತಿ ಅಂತ ಬರಲ್ಲ ಪ್ರಾಬ್ಲಮ್. ನಿಮ್ಗೆ ಗೊತ್ತಿರಲ್ಲ ಪ್ರಾಬ್ಲಮ್ಸ್, ತುಂಬ ಪ್ರಾಬ್ಲಮ್ಸ್ ಇದೆ, ನೀವು ಅರ್ಥ ಮಾಡ್ಕೊಳ್ಳಲ್ಲ. ಅದಕ್ಕೆ ಅದು ಬಂದ ಮೇಲೇ ನಿಮ್ಗೆ ಗೊತ್ತಾಗೋದು. ಸೊ ಅಲ್ಲಿ ನೀವು ಫ್ರೀ ಮಾಡಿಕೊಡಿ, ಅದು ಮಾಡಿಕೊಡಿ ಅಂದರೆ ಹೇಗೆ ಸಾಧ್ಯ ಆಗುತ್ತೆ ಹೇಳಿ. $983 6 ವರ್ಷದಿಂದ ಹೋಲ್ಡ್ ಆಗಿದೆ. ಅದನ್ನು ಇವತ್ತು ನಾನು ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ. ನಿನ್ನೆ ಪೇಮೆಂಟ್ ಆಗಿದೆ. ನಾನು ಆ ಸ್ಕ್ರೀನ್ಶಾಟ್ ನಿಮ್ಗೆ ತೋರಿಸ್ತೀನಿ. ಅವ್ರು ಪೇಮೆಂಟ್ ಹಾಕಿದ್ದು ಮೊದಲು 500 ಹಾಕಿದ್ರು, ಈಗ 1500 ಹಾಕಿದ್ದಾರೆ. ಇಲ್ಲಿ ಸ್ಕ್ರೀನ್ಶಾಟ್ ಕೂಡ ನೋಡಿ ನೀವು, ನಿನ್ನೆನೇ ಹಾಕಿದ್ದಾರೆ. ಪೇಮೆಂಟ್ ಬಂದ ತಕ್ಷಣ ಸರ್ ಪೇಮೆಂಟ್ ಬಂತು ಅಂತ ಹೇಳಿ ಪೇಮೆಂಟ್ ಹಾಕಿ ಮೆಸೇಜ್ ಹಾಕಿದ್ದಾರೆ. ಸೊ ಇದು ನಾನು ಮಾಡ್ತಿರೋದು. ನಾನು ಕೇಳಿಲ್ಲ ಅವ್ರಿಗೆ ಪೇಮೆಂಟ್ ಬಂತಾ ಏನಾಯಿತು ಅಂತ ಹೇಳಿ, ನಾನು ಕೇಳಿಲ್ಲ. ಮೊನ್ನೆ ನೈಟ್ ಕೆಲಸ ಮಾಡ್ತಾಯಿದ್ದೆ. ಸೊ ಯೂಟ್ಯೂಬ್ ಟೀಮ್ ಜೊತೆ ಎಲ್ಲ ಮಾತಾಡಿಕೊಂಡು ಇನ್ನೂ ಪೇಮೆಂಟ್ ಬಂದಿಲ್ಲ ಅಂತ ಹೇಳಿ ಅವ್ರ ಜೊತೆ ಮಾತಾಡ್ಕೊಂಡು ಕೆಲಸ ಕ್ಲಿಯರ್ ಮಾಡಿಕೊಂಡ್ರೆ ನಿನ್ನೆ ಪೇಮೆಂಟ್ ಆಯಿತು. ಸೊ ನಿನ್ನೆ ಪೇಮೆಂಟ್ ಆದಮೇಲೆ ಅವರು ನಿನ್ನೆನೇ ಸಾಯಂಕಾಲ ನನಗೆ ಅವರು ಏನು ಕೊಡಬೇಕಾಗಿತ್ತು, ನಾನು 1000 ರುಪೀಸ್ ಅವ್ರಿಗೆ ಕೇಳಿದ್ದೆ, 2000 ಅವ್ರು ಪೇಮೆಂಟ್ ಮಾಡಿದ್ದಾರೆ. ಸೊ ಈ ರೀತಿ 1000 ಅಂದರೆ ಕೇಳಿದ್ದಷ್ಟು ಹಾಕಿದರೂ ನನಗೆ ಖುಷಿ ಇತ್ತು. ಅವ್ರಿಗೆ 83 84 ಸಾವಿರ ಬರ್ತಿದೆ ಅನ್ನೋದು ನನಗೇನೂ ಇರಲಿಲ್ಲ. ನನಗೆ ಬೇಕಾಗಿರೋದು 1000 ರುಪೀಸ್. ನಾನು ಬೇಕು ಅಂದರೆ ನಂಗೆ 30% ಕೊಡಿ, 40% ಕೊಡಿ, 50% ಕೊಡಿ, ಡಿಮ್ಯಾಂಡ್ ಮಾಡ್ಬೋದಿತ್ತು. ಅವ್ರಿಗೇನಿದೆ ಹೇಳಿ, ಇಷ್ಟು ಅಮೌಂಟ್ ಬರ್ತಿದೆ ಅಂದರೆ ಹೋದರೆ ಹೋಯ್ತು, 6 ವರ್ಷ ಆಯಿತು ನನ್ನ ಪೇಮೆಂಟ್ ಬರ್ತಾ ಇಲ್ಲ, ಬಂದರೆ ಕೊಡೋಣ, ಬರಲಿಲ್ಲ ಅಂದರೆ ಬಿಡೋಣ ಅಂತ ಹೇಳಿ ಅವರು ಯೋಚನೆ ಮಾಡ್ಬೋದಿತ್ತು. 50% ನಾನು ಡಿಮ್ಯಾಂಡ್ ಮಾಡಿದರೂ ಅವ್ರು ಕೊಡ್ಬೋದಿತ್ತಲ್ಲ. ಬಟ್ ನಾನು ಆ ರೀತಿ ಯಾವುದೇ ಎಕ್ಸೆಪ್ಟೇಷನ್ ಮಾಡಿಲ್ಲ. 1000 ರೂಪಾಯಿ ನಾನು ಅವ್ರಿಗೆ ಕೇಳಿದ್ದೀನಿ. 1000 ಅಂದರೆ 1159 ರೂಪಾಯಿ ನಾನು ಪೇಮೆಂಟ್ ಚಾರ್ಜ್ ಮಾಡ್ತೀನಿ. 1159 ರೂಪಾಯಿ ನಾನು ಅಷ್ಟು ಮಾತ್ರ ಕೇಳಿದೆ. ನಾನು ಯಾವುದೇ ರೀತಿಯಿಂದ 10%, 20%, 30%, 50% ಕೊಡಿ ಅಂತ ಡಿಮ್ಯಾಂಡ್ ಮಾಡಿಲ್ಲ ಸ್ನೇಹಿತರೆ. Because ಅದು ನನಗೆ ಬೇಕಾಗಿಲ್ಲ. ನಾನು ಪರ್ಫೆಕ್ಟಾಗಿ ಏನು ಕೆಲಸ ಮಾಡ್ತಿದ್ದೀನಿ, ಎಷ್ಟು ನಾನು ಚಾರ್ಜ್ ಮಾಡಬೇಕಾಗಿದೆ, ನನ್ನ ಎಫರ್ಟ್ಸ್ ಏನಿದೆ ಅದು ಮಾತ್ರ ನನಗೆ ಕೊಟ್ಟರೆ ಸಾಕು. ಸೊ ಇದು ನನ್ನ ಕೆಲಸ. ದಯವಿಟ್ಟು ಎಲ್ಲರೂ ಅರ್ಥ ಮಾಡಿಕೊಂಡು ನಿಮಗೇನಾದರೂ ಇಶ್ಯೂ ಇತ್ತಂದರೆ ನಂಬರ್ ಕೊಟ್ಟಿರ್ತೀನಿ, ನಂಬರ್ ಮೇಲೆ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ನಿಮ್ಮ ಸಮಸ್ಯೆನ ಬಗೆಹರಿಸ್ಕೋಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇಂಥವುದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿಯ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.